ರಾಜ್ಯದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣಾ ಅಖಾಡ ಸಿದ್ಧವಾಗಿದೆ. ಇತ್ತ ರಾಜಕೀಯ ಪಕ್ಷಗಳು ಭರ್ಜರಿ ಮತಬೇಟೆ ಮಾಡುವ ಮೂಲಕ ಮತದಾರರನ್ನ ಸೆಳೆಯುವ ಕೆಲಸಕ್ಕೆ ಕೈ ಹಾಕಿದೆ. ಅದರಲ್ಲೂ ದಕ್ಷಿಣ ಕನ್ನಡ ಲೋಕಸಭಾ ಚುನಾವಣಾ ಕಣ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಬಹಳ ಪ್ರತಿಷ್ಠೆಯ ಕ್ಷೇತ್ರವಾಗಿರುವ ದಕ್ಷಿಣ ಕನ್ನಡದ ಮಂಗಳೂರು ಕ್ಷೇತ್ರವನ್ನ ಹೇಗಾದ್ರೂ ಮಾಡಿ ಗೆಲ್ಲಬೇಕು ಎನ್ನುವ ಹಠಕ್ಕೆ ಬಿದ್ದಂತೆ ಕಾಣ್ತಾ ಇದೆ. ಅದಕ್ಕಾಗಿ ನಿಲ್ಲದ ಕಸರತ್ತನ್ನ ನಡೆಸ್ತಾ ಇವೆ. ಹೌದು, ಈ ನಿಟ್ಟಿನಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವ ಮಿಥುನ್ ರೈ ಪರ ಮಂಗಳೂರು ವ್ಯಾಪ್ತಿಯಲ್ಲಿ ಭರ್ಜರಿ ರೋಡ್ ಶೋ ಮತ್ತು ಡಿಜಿಟಲ್ ಶೋ ಮುಖಾಂತರ ಮತದಾರರನ್ನ ಓಲೈಕೆ ಮಾಡುವ ಕಾರ್ಯವನ್ನ ಮಾಡ್ತಾ ಇದೆ. ಬಿಜೆಪಿ ಸರ್ಕಾರ ಆಡಳಿತ ಸರಿಯಾಗಿಲ್ಲ, ಮತ್ತೆ ಬಿಜೆಪಿಯ ಕೈಗೆ ಅಧಿಕಾರ ಕೊಟ್ರೆ ಮತ್ತಷ್ಟು ಸಮಸ್ಯೆಯನ್ನ ನಾವು ಅನುಭವಿಸಬೇಕಾಗುತ್ತದೆ. ಅದಕ್ಕಾಗಿ ಬದಲಾವಣೆ ಅತ್ಯಗತ್ಯ. ಆದ್ದರಿಂದ ಈ ಸಲದ ನಿಮ್ಮ ಅಮೂಲ್ಯ ಮತವನ್ನ ಇನ್ನು ಕಾಂಗ್ರೆಸ್ಗೆ ಹಾಕಿ ಎಂದು ಹೇಳುವ ಮೂಲಕ ಭರ್ಜರಿ ಮತಯಾಚನೆಯನ್ನ ಮಾಡಲಾಯಿತು. ಇನ್ನು ಬದಲಾವಣೆ ನಿಮ್ಮಿಂದ, ಅಭಿವೃದ್ಧಿ ನಮ್ಮಿಂದ ಅನ್ನುವ ಘೋಷವಾಕ್ಯದೊಂದಿಗೆ ಭರ್ಜರಿ ಏನು ಕಾಂಗ್ರೆಸ್ ಮತಬೇಟೆ ನೋಡುಗರ ಗಮನ ಸೆಳೆಯಿತು.
ಝೀರೋ ನಳಿನ್ ಕುಮಾರ್ ಕಟೀಲ್. ಅಭಿವೃದ್ಧಿ ಮಾಡಲಿಲ್ಲ, ಮೋದಿಯ ಮುಖ ನೋಡಿ ಓಟ್ ಹಾಕಿ ಅಂತ ಸ್ವತಃ ಬಿಜೆಪಿ ಕಾರ್ಯಕರ್ತರೇ ನಿಮ್ಮ ಮನೆಗೆ ಬಂದು ಕೇಳ್ತಾರೆ. ಮೋದಿಯ ಮುಖ ಮುಖ ನೋಡಿ ಓಟ್ ಹಾಕಿ. ನೀವು ಒತ್ತುವ ಇ ವಿ ಎಂ ಮಿಷನ್ ನಲ್ಲಿ ಮೋದಿಯ ಮುಖ ಇರುತ್ತಾ? ಇಲ್ಲ, ಬದಲಾಗಿ ಈ ಜಿಲ್ಲೆಯ ಸಂಸದರಿರ್ತಾರೆ. ಈ ಜಿಲ್ಲೆಯ ಸಮಸ್ಯೆಯನ್ನ ಮೋದಿ ಬಂದು ಬಗೆಹರಿಸಲ್ಲ, ಬದಲಾಗಿ ಈ ಜಿಲ್ಲೆಯ ಸಮಸ್ಯೆಯನ್ನ ನಿಮ್ಮ ಸಂಸದರೇ ಬಗೆಹರಿಸಬೇಕು. ನಂಬರ್ ಒನ್ ಪ್ರಚಾರ ಮಾಡೋದ್ರಲ್ಲಿ ನಂಬರ್ ಒನ್, ಕೋಮು ಗಲಭೆ ಮಾಡೋದ್ರಲ್ಲಿ ನಂಬರ್ ಒನ್. ಇದು ಬಿಟ್ಟು ಅಭಿವೃದ್ಧಿಯಲ್ಲಿ ನಂಬರ್ ಒನ್ ಅಲ್ಲ, ಅಭಿವೃದ್ಧಿಯಲ್ಲಿ the big zero Nalin Kumar Kateel. ಅಭಿವೃದ್ಧಿ ಮಾಡಲಿಲ್ಲ, ಮೋದಿಯ ಮುಖ ನೋಡಿ ಓಟ್ ಹಾಕಿ ಅಂತ ಸ್ವತಃ ಬಿಜೆಪಿ ಕಾರ್ಯಕರ್ತರೇ ನಿಮ್ಮ ಮನೆಗೆ ಬಂದು ಕೇಳ್ತಾರೆ. ಮೋದಿಯ ಮುಖ ಮುಖ ನೋಡಿ ಓಟ್ ಹಾಕಿ. ನೀವು ಒತ್ತುವ ಇ ವಿ ಎಂ ಮಿಷನ್ ನಲ್ಲಿ ಮೋದಿಯ ಮುಖ ಇರುತ್ತಾ? ಇಲ್ಲ, ಬದಲಾಗಿ ಈ ಜಿಲ್ಲೆಯ ಸಂಸದರಿರ್ತಾರೆ. ಈ ಜಿಲ್ಲೆಯ ಸಮಸ್ಯೆಯನ್ನು.